ಶಿಗ್ಗಾವ ನಗರದ ಬಿಜೆಪಿ ಯುವ ಮುಖಂಡರು ಶ್ರೀ ನರಹರಿ ಕಟ್ಟಿ ಮದ್ದೂರ ಗಲಭೆ ಕುರಿತು ಖಂಡನೆ. ಕರ್ನಾಟಕದಲ್ಲಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಸರ್ಕಾರದ ನಿರ್ವಹಣೆ ಗಂಭೀರ ಪ್ರಶ್ನೆಗಳನ್ನು ಎಬ್ಬಿಸಿದೆ. ಹಾವೇರಿ ಜಿಲ್ಲೆಯಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆ ಹಚ್ಚಲು ಪರವಾನಗಿ ನೀಡದೆ ಹಬ್ಬದ ಉತ್ಸಾಹವನ್ನ ಕುಂಠಿತಗೊಳಿಸಿರುವುದು ದುರದೃಷ್ಟಕರ. Hubballi, ಧಾರವಾಡ ಮತ್ತು ನರೇಂದ್ರ ಗ್ರಾಮದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಸಾಮಾನ್ಯ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಿರುವುದು ಹಿಂದೂಗಳ ಮೇಲೆ ನಡೆದ ಅನ್ಯಾಯವಾದ ನಿದರ್ಶನವಾಗಿದೆ. ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಅನ್ಯ ಕೋಮಿಯ ಕೆಲ ಯುವಕರು ಹಿಂದೂಗಳ ಆರಾಧ್ಯ ದೈವವಾದ ವಿಘ್ನ ವಿನಾಶಕ ಗಣಪತಿಯ ಮೇಲೂ ಕಲ್ಲು ತೂರಿದಾಗ ಆ ಘಟನೆಗೆ ವಿರೋಧವಾಗಿ ಪ್ರತಿಭಟಿಸಿದ ಹಿಂದೂಗಳನ್ನ ಬಂಧಿಸಿ ನಿರಪರಾಧಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿರುವುದು ರಾಜ್ಯದ ಕಾನೂನು ಸುವ್ಯವಸ್ಥೆಯ ದುಸ್ಥಿತಿಯನ್ನ ತೋರಿಸುತ್ತಿದೆ. ಇನ್ನು ನೋವುಂಟು ಮಾಡುವ ಸಂಗತಿ ಎಂದ್ರೆ, ಪ್ರತಿಭಟನೆಯ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಪೇದೆ ಕಾನೂನು ಬಾಹಿರವಾಗಿ ಹಿಂದೂ ಯುವತಿಯ ಮೇಲೆ ಲಾಠಿ ಬೀಸಿರುವುದು. ಇದು ಕೇವಲ ದುರಂತವಲ್ಲ, ಪಂಚಭಾಗ್ಯದ ಜೊತೆಗೆ ರಾಜ್ಯದ ಹಿಂದೂಗಳಿಗೆ ಲಾಠಿ ಭಾಗ್ಯ ಎಂಬ ಯೋಜನೆಯನ್ನ ಹಬ್ಬದ ಸಂದರ್ಭದಲ್ಲಿ ನೀಡಿದಂತಾಗಿದೆ. ಪ್ರಸ್ತುತ ಪರಿಸ್ಥಿತಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ನೆನೆಗುದಿಗೆ ಬಿದ್ದಿರುವುದಕ್ಕೆ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು. ವರದಿ ಮಲ್ಲಿಕಾರ್ಜುನ ಶಿಗ್ಗಾವ.